guys, ನಿನ್ನೆ ವ್ಲಾಗ್ ನೋಡಿರ್ತೀರ ಊರಿಗೆ ಹೆಂಗ್ ಬಂದೆ ಅಂತ. ಬಟ್ ಇವತ್ತು ಮಾರ್ನಿಂಗ್ ಸ್ಟಾರ್ಟ್ ಆಗಿರೋದು ರಾಖಿ ಅಂತ. ಜೊತೆಗೆ ಹುಡುಗ ಬಂದಿದ್ದಾನೆ, ಮೈಫೂಸು. ಒಂದು ಮುಂದೆ ಹೋಗೋಣ, ಇಲ್ಲ ನ್ಯೂಟ್ಲಿ ಹಾಕೊಂಡು ಸುಮ್ಮನೆ ಹೋಗೋಣ. ರಾಕಿನ ಅಲ್ಲಾಕ್ಬಿಟ್ಟಿನಿ. ಕಿಶು ಮನೆಗೆ ಬಂದೆ. ಇದು ಯಾರು ಮಲಗಿರೋದು? ಇದು ಹಾಸ್ಕೊಂಡ್ ಬೇರೆ ಮಲಗಿಯಾರ, ಎದ್ದಿಲ್ಲ ಪಾಪ ಇನ್ನು. ಕಿಶು ತಗೊಂಡ ಬಟ್ಟೆ, ಶಮು ತಗೊಂಡ, ನಾನು ತಗೊಂಡೆ. ಎಲ್ಲಿಗೆ ಹೊರಟ್ರಿ ಇಬ್ರು? ಇವ್ರು ದುಬೈ. ನಾನು ಒಂಚೂರು ದುಬೈ ಹತ್ರ ಅಲ್ಲ ಇಳ್ಕೊಂಡು ಹೋಗ್ತೀನಿ. ಹುಡುಗರು ಮೂರ್ ಜನ ಸಿಕ್ಕಿದೀವಿ. ಎಲ್ಲಾರು ಹೋಗೋದೊಂದು ಕಾಮನ್ ಇದು. ಬೇಡ ಗಾಯ್ಸ್, ಇವಾಗ ವಿಡಿಯೋ ಸ್ಟಾರ್ಟ್ ಆಗಿರೋದಕ್ಕೂ ನಮ್ದು ಆಫ್ ರೋಡ್ ನೋಡಿ ಇಲ್ಲಿ ಇವತ್ತು ಹೋಗ್ತಾ ಇರೋದು ನಾವು. ಗಾಯ್ಸ್, ಇಲ್ಲಿ ಏನು ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರ ಇದು. ಆಯ್ತು, ಮೂರ್ತಿ ಚಿಕ್ಕದಾದ್ರೂ ಹೆಂಗೋ ಇಳಿಸ್ಕೊ ಬಂದಿಯಾನೆ. ಈಜು ಹೊಡಿಬೋದು ಅಷ್ಟೇ, ಅಷ್ಟೇ ಏನಿರುತ್ತಾ?
The bad guy.
Hello, darling.
Guys, ನಿನ್ನೆ ವ್ಲಾಗ್ ನೋಡಿರ್ತೀರ ಊರಿಗೆ ಹೆಂಗೆ ಬಂದೆ ಅಂತ. ಬಟ್ ಇವತ್ತು ಮಾರ್ನಿಂಗ್ ಸ್ಟಾರ್ಟ್ ಆಗಿರೋದು ರಾಖಿ ಅಂತ. ಜೊತೆಗೆ ಹುಡುಗ ಬಂದಿದ್ದಾನೆ, ಮೈಫೂಸು. ಇರಿ ಇವತ್ತು ರೌಂಡು ಹೋಗೋಣ. ಏನಾರು ಮಾಡಿ ರೆಡಿ ಮಾಡಿಸ್ಬೇಕು. ಸಂದೇಶ್ ಅಣ್ಣ ಇವಾಗ ಏನೂ ಮಾಡಂಗಿಲ್ಲ, ಗ್ಯಾರೇಜ್ ಬೇರೆ ಇದಾಗಿರೋದಕ್ಕೂ ನಮ್ಮ ಹುಡುಗ ಸಿಕ್ಕಿದ್ದಕ್ಕೂ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಆಗಿದೆ. ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ. ಇಲ್ಲಿ ಕೀ ಆನ್ ಮಾಡ್ಬೇಕಣ. ಕೀ ಆನ್ ಮಾಡಿದ್ರೆ 100 ಸಲ ಕಿಕ್ಕೋದ್ರೆ ಸ್ಟಾರ್ಟ್ ಆಗಲ್ಲ ಗಾಡಿ. ಹೋದೆ ನೋಡಲ್ಲಿ ಅಷ್ಟೇ, ನಡಿ ಹೋಗೋಣ. ಗಾಯ್ಸ್, ಒಂದು ರೌಂಡು ಆಲ್ದೂರಿಗೆ ಹೋಗಿ ವಾಪಸ್ ಮನೆಗೆ ಬಂದು ಎಡಿಟ್ ಮಾಡ್ಬೇಕು. ನೆನ್ನೆ ಪೋರ್ಷನ್ ಎಡಿಟ್ ಆಗಿಲ್ಲ ಇನ್ನು. ಒಂದು ಮುಂದೆ ಹೋಗೋಣ, ಇಲ್ಲ ನ್ಯೂಟ್ಲಿ ಹಾಕೊಂಡು ಸುಮ್ಮನೆ ಹೋಗೋಣ. RXಗೆ ಸಮುರೈ ಬೀಟಾ. ರಾಕಿ 80ಕ್ಕೆ ಬಂದು ಸೆಟ್ ಆಗಿದೆ. 80ಗೆಲ್ಲ ಆರಾಮಾಗಿ ಹೋಗಿ ಮುಟ್ತದೆ ಗಾಡಿ ಈಗ. ನೆನ್ನೆ ಎಲ್ಲ ಆಟ ಆಡಿರೋದು ಬರೀ 80 ಇಲ್ಲ, 80 100, 80 ಎಲ್ಲ ಫುಲ್ ಸೆಟ್ಟು. 100 ಒಂದು ಸೆಟ್ ಮಾಡ್ಬಿಟ್ರೆ ಸಾಕು ಮಚ್ಚ. ಹೆಂಗೆ ಯಾರು ಯಾರೇ ಬಂದ್ರು 100 ತನಕ ಆರಾಮಾಗಿ ಆಟ ಆಡ್ಬಿಡ್ಬೋದು. ಫಸ್ಟ್ ಅವ್ರಿಗಿಂತ ಮುಂದೆ ಹೋಗಿರ್ಬೋದು 100ಗೆ. ಹಾ, ಪ್ಲೇಟ್ ನಂಬರ ಒಂದು ಸೈನ್ ಟೈಟ್ ಮಾಡಿಸ್ಬೇಕು ಮಚ್ಚ, ಅರ್ಜೆಂಟ್ ಇಲ್ಲ.
700ಕ್ಕೆ ಮಾಡ್ಸಿದ್ದೆ, ಇವಾಗ 1193 ಆಯ್ತು. ಮಾಡ್ಸಿಲ್ಲ ಚೈನ್ ಟೈಟು. ಎಲ್ಲಾರು ನಿಗರ್ಕಂಡು ಕಣೋ ಸೆಂಟ್ರಲ್ ಬಂದು. ಆಮೇಲೆ ನಮ್ಮೇಲೆ ಹೆಸರು ಬೆಳ್ ಬೆಳಗ್ಗೆನೆ ಇಟ್ಟ ಪಾಪಣಿ ಅಂತ ಯಾರಕ್ ಬೇಕು. ಆಮೇಲೆ ನಮ್ಮ ಮಾಲ್ದೂರ್ ನೈಟ್ ಲೈಟಿಂಗ್ಸ್ ಅಲ್ಲಿ ಮಸ್ತ್ ಆಗಿದೆ.
A few moments later.
ಬೆಳ್ ಬೆಳಿಗ್ಗೆ ವ್ಯೂ ವೈಬ್ ವೈಬ್ ಸಿಗ್ತದೆ.
ಮಾಡು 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 ಪಾಪ ಮಾಡಲ್ಲ. ಎಷ್ಟು ಚಂದ ಮಾಡ್ತಾನೆ ಗೊತ್ತಾ ಅವನು ಪೂಜೆ, ತುಂಬ ಖುಷಿ ಆಗುತ್ತೆ.
guys, ಆಲ್ದೂರಿಗೆ ಬಂದೆ. ಈಕೆ ಮೂರು ಜನ ಸಿಕ್ಕಿದ್ದಾರೆ. ಒಂದು ಶ್ಯಾಡೋ, ಇನ್ನೊಂದು ಅಣ್ಣ. ಹಾಂ, ಶಂಭು ಏನೋ ಕೆಲಸ ಮಾಡ್ತೀನಿ, ಪೂಜೆ ಮಾಡ್ತೀನಿ. ಅವ್ನು ಮಾಡಲಿ, ನನಗೊಂದು ಸಣ್ಣ ಕೆಲಸ ಇದೆ, ಮನೆಗೆ ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ. ಈಗ ಹೋಗಿ ಬರ್ತೀನಿ ಆಯ್ತಾ? ಶಂಭು ಹೋಗಿ ಬರ್ತೀನಿ, ಇಟ್ಕೊಳ್ಳಿ ಅಣ್ಣ. ಬರಲಾ?
Bye bro.
ಹ್ಞೂ, ಬಾಯ್. ಗೈಸ್, ಸಣ್ಣ ಕೆಲಸ ಹೋಗಿ ಮುಗಿಸ್ಕೊಂಡು ಬರೋಣ ಬೇಗ. ಗೈಸ್, ರಾಕಿನ ಅಲ್ಲಾಕ್ಬಿಟ್ಟಿದ್ದೀನಿ. ಕಿಶು ಮನೆಗೆ ಬಂದೆ. ರಾಕಿ ಮಲ್ಕೋ.
ಮನೆಯೊಳಗೆ ಎಂಟ್ರಿ ಹಾಕ ಒಂದು ಮಜಾ ನೋಡಿದೆ, ಮತ್ತೆ ವಾಪಸ್ ಒಂದು ವಿಡಿಯೋ ಮಾಡ್ತೀನಿ. ಅವಾಗ ಬಂದು ನೋಡಿದಾಗ ಇಲ್ಲೊಂದು ಇದಿತ್ತು, ಜಾಕಿ ಇತ್ತು 135. ಇವಾಗ ಸ್ಪ್ಲೆಂಡರ್ ಇದೆ. ಇದೆಲ್ಲ ನಂಗೆ ಮಜಾ ಕೊಟ್ಟಿದ್ದು. ಇನ್ನೊಂಚೂರು ಮುಂದೆ ಹೋದೆ ಅನ್ಕೊಳ್ಳಿ. ಇದ್ಯಾರು ಮಲಗಿರೋದು ಇದು? ಹಾಸ್ಕೊಂಡ್ ಬೇರೆ ಮಲಗಿಯಾರ, ಎದ್ದಿಲ್ಲ ಪಾಪ ಇನ್ನು. ಅಣ್ಣ ಎದೋಳಿ, ಟೈಮ್ ಆಯ್ತು. ಹಾಂ, ವಾ, ಫುಲ್ಲು ಗಾರ್ಡನ್ ಇದ್ರೆ ಇಲ್ಲಿದ್ದಾರೆ. ಇನ್ನು ಬಾಕಿಯವ್ರು ಏನು ಮಾಡ್ತೀಯ? ಇದು ಯಾವ ರೂಮ್ ಇದು? ಕಿಶು ಈ ಮನೇಲಿ ಬೇಜಾನ್ ರೂಮ್ ಇದೆ ಗುರು. ಇಲ್ಲಿ ಬಂದರೆ ಇಲ್ಲೂ ಖಾಲಿ. ಇಲ್ಲಿ ಬಂದೆ, ಇಲ್ಲೇನು ಕಡ್ಕಟ ಆಗ್ತೀಯ? ನಮ್ಮೂರು ಗೊತ್ತಾಗ್ತಿಲ್ಲಲ್ಲ. ಓ ಅಣ್ಣ ನಮಸ್ಕಾರ. ಆರಾಮ? ಮೆಟ್ಟಳಿತಿದ್ಯಾ ಬೆಳಗ್ಗೆ? ಒಂದು ಮುಗೀತು. ವಾ, ಅಯ್ಯೋ, ಏ, ಮೇಲೆ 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 ಮೇಲೆ. ನಾನೇನು ಮಾಡಿದೆ ಸುಮ್ಮನೆ. ಮತ್ತೆ ಇದೇನೋ ಕೂದಲು ಹಿಂಗೆ ಇಷ್ಟ ಬರೀತೆ. RX ಮುಂದೆ ಕೂತ್ಕೊಂಡು ಏನಾದ್ರು ಹೋಗ್ತಾ ಇದ್ರೆ ಇದು ಕಳೆದೋಗಿರುತ್ತೆ. ಆರಾಮ? ಫುಲ್ ಆರಾಮ. ಅವಾಗ ಇನ್ನಷ್ಟೇನು ಜಾಸ್ತಿ ಏನು ಮೈ ಮೇಲೆ ಹತ್ತಲ್ಲ, ಆದ್ರೂ ಆಟ ಆಡ್ತೀಯ, ಚಂದ ಆಟ ಆಡ್ತೀಯ. ತಿರುಗು. ಏ, ಲಾಸ್ಟ್ ಟೈಮ್ ಎಂತ ಟಾಸ್ಕ್ ಕೊಟ್ಟಿತ್ತು ಅಂದ್ರೆ ಇದು ನೋಡ್ಬೇಕಿತ್ತು ನೀನು. ವಿಡಿಯೋ ಇದೆ ನಂದು ಗೈಸ್, ಹಾಕಿದ್ನಲ್ಲ ಒಂದ್ಸಲಿ ವಿಡಿಯೋ ನೋಡಿರ್ತೀರ ಅನ್ಸುತ್ತೆ. ಒಂದ್ಸಲಿ ಸುಮ್ಮನೆ ಅಂತ ಹೇಳ್ಬಿಟ್ಟೆ, ಸುಮ್ಮನೆ ಇದ್ಬಿಡ್ತು. ಇವಾಗ ಏನು ಇವಾಗ ಗೊತ್ತಿಲ್ಲ ಬಿಡಿ. ಹೆಂಗೆ ನಿಮ್ಮ ಅಣ್ಣ?
ಹೆಂಗೆ ಹೋಗ ಮರ, ನೀನ್ ಬೇಡ ಅಂತ ಹೇಳಿ ಹೋಗ್ತದೆ, ಹೋಗ ಮರ ನೀ.
ಅದ್ ನೋಡಲ್ಲಿ ಮಲ್ಕೊಂಡ್ರೆ ಬೆಶೀಟ್ ಬೆಶೀಟ್ ಮಲ್ಕೊಂಡ್ ಮಲಗೈತೆ.
ಏನು ಏನು?
ಇವತ್ತಿನ ಬಜೆಟ್ ಇದು. ಊರಿಗೆ ಬಂದು ಬೆಂಗಳೂರಲ್ಲೂ ತಗೊಂಡಿಲ್ಲ, ಇಲ್ಲಿ ತಗೊಂತಾ ಇದ್ದೀನಿ. ಇದಿಷ್ಟು ಗೈಸ್. ಇದು ಒಂದೇ ಒಂದು ಪ್ಯಾಂಟ್ ಇದೆ. ಪ್ಯಾಂಟ್ ಹತ್ರ ಎರಡಿದೆ ಆಲ್ರೆಡಿ, ಅದಕ್ಕೋಸ್ಕರ ತಗೊಂಡಿಲ್ಲ. ಇದೊಂದು ಇದಕ್ಕೂ ಮ್ಯಾಚಿಂಗ್ ಚೆನ್ನಾಗಿದೆ. ಇದು ಹಿಂದೆಯಿಂದ ಲುಕ್ಕು ಡೆವಿಲ್ಲು. ಆಮೇಲೆ ತೋರಿಸ್ತೀನಿ, ಫೋಟೋ ತೆಗ್ದಿದ್ದೀನಿ. ಕಿಶು ತಗೊಂಡ ಬಟ್ಟೆ, ಶಮು ತಗೊಂಡ, ನಾನು ತಗೊಂಡೆ. ಸಂಜೆ ತಗೊಂಡಿದ್ದೀನಿ full black colour shirt. Black ಇಲ್ಲ, ಅಯ್ಯೋ ಹಸಿ ಹಾಕೊಂಡಿದ್ದೆ ನಾನು. ಬ್ಲ್ಯಾಕು ಕಾರ್ಗೋ ಪ್ಯಾಂಟು, ಒಂದು ವೈಟು ಟೀ ಶರ್ಟು, ಒಂಥರ ಚೆನ್ನಾಗಿದೆ. ಇದು ಮಾತ್ರ ಯಾಕೋ ಬಿಡ್ತಿಲ್ಲ, ತುಂಬ ಟೈಮ್ ಅದು ಹಿಂಗೆ ಹೋಗು. ನೋಡೋಣ ಸಂಜೆ ನಮ್ಮ ಮಾಲ್ದೂರ್ನ ನಮ್ಮ ಬ್ಲ್ಯಾಕ್ ಕಲರ್ ಹುಲಿ ಜೊತೆ ನಾನು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬಂದು ಹೆಂಗ್ ತೋರಿಸ್ತೀನೋ ಗೊತ್ತಿಲ್ಲ. ಇವತ್ತು ಬಂದೇ ಬರ್ತೀನಿ. ಹುಲಿ ಸುಮ್ಮನೆ ಇರೋ ಬಾ. ಇವನ್ನೆಲ್ಲೋದ ನಿಮ್ಮ ಅಣ್ಣ? ನನಗಿದೆ ಕಣ ಸೈಕೋ ಕೊಟ್ಟಿದ್ದಿಲ್ಲೋಡ ಇಲ್ಲಿ ಕಿಶೋ, ಅವಾಗ್ಲೂ ಹೇಳ್ದೆ ಯಾಕೋ ಇನ್ನು ಮಲ್ಗೆ ಇದೆ, ಎದನೆ ಕೇಳೋ.
ಏನ್ ಹೇಳು, ಐರನ್ ಒಂದು ಮಾಡಿಲ್ಲಲ್ಲ, ಖುಷಿ ಆಯ್ತು. ಎಲ್ಲಿಗೆ ಹೊರಟ್ರಿ ಇಬ್ರು? ಇವ್ರು ದುಬೈ. ನಾನು ಒಂಚೂರು ದುಬೈ ಹತ್ರ ಅಲ್ಲ ಇಳ್ಕೊಂಡು ಹೋಗ್ತೀನಿ ಶೇಕ್ ಮೀಟ್ ಮಾಡಕ್ಕೆ. guys, ಈಗ ಹೋಗ್ತಾ ಇರೋದು ಏನು ಅಂದ್ರೆ, ಹುಡುಗರು ಮೂರ್ ಜನ ಸಿಕ್ಕಿದೀವಿ. ಎಲ್ಲಾರು ಹೋಗೋದೊಂದು ಕಾಮನ್ ಇದು. ಅದಕ್ಕೆ ಇವಾಗ ಒಂದ್ ಸಣ್ಣದಾಗಿ ಹೋಗ್ತಿದೀವಿ ಅಷ್ಟೇ.
ಟ್ರಯೋ ಟ್ರಯೋ Trio video.
ಈಗ ಇದೇನ್ ನೋಡ್ತಾ ಇರ, ಇದೆಲ್ಲ ನೀವು ನೈಟ್ ನೋಡ್ಬೇಕು. ನೈಟ್ ಬರ್ತೀವಿ, ಮೂರ್ ಜನ ಸೇಮ್ ಸಿಗ್ತೀವಿ. ಇರಿ, ಯಾವಾಗ ತೋರಿಸ್ತೀನಿ. ಇಲ್ಲಿಂದ ಸ್ಟಾರ್ಟ್ ಅನ್ಕೊಳ್ಳಿ. ಲೈಟ್ ಆಗಿ ದೇವಸ್ಥಾನ ತೋರಿಸ್ತೀನಿ, ಫುಲ್ ತೋರ್ಸಲ್ಲ, ಒಳಗ್ ಹೋಗಿಲ್ಲ ನಾವಿನ್ನು. ಇದೇ ದೇವಸ್ಥಾನ. ಫಂಕ್ಷನ್ ಎಲ್ಲ ಆಗುತ್ತೆ, ಏನೇನು ಎಷ್ಟು ಜನ ಸೇರ್ತಾರೆ ಎಲ್ಲದನ್ನು ಸಂಜೆ ನೋಡೋಣ. ಈ ಬಸ್ಸು ಕರೆಕ್ಟಾಗಿ ಬರ್ಬೇಕಾ ಇವಾಗ್ಲೇ? ಬಿಡಿ, ನಾವು ನೈಟ್ ಬರ್ತೀವಲ್ಲ, ನೈಟು ಲೈಟಿಂಗ್ಸಿಗೆ ಹೆಂಗಿರುತ್ತೆ ನೋಡೋಣ.
ಹಂಗೆಲ್ಲ ಇರಬಾರ್ದು. ಇಲ್ಲ, ನೀನ್ ಮಾಡ್ಬೇಡ guys. ಇವಾಗ ವಿಡಿಯೋ ಸ್ಟಾರ್ಟ್ ಆಗಿರೋದಕ್ಕೂ ನಮ್ದು ಆಫ್ ರೋಡ್ ನೋಡಿ. ಇಲ್ಲಿ ಇವತ್ತು ಹೋಗ್ತಿರೋದು ನಾವು ಮೂರ್ ಜನ. ಒಂದೊಳ್ಳೆ ಚೆನ್ನಾಗಿ ಜಾಲಿ ಚೆನ್ನಾಗಿದೆ ಅಂತ ಹೇಳಿದಾರೆ.
ಅದು ಲೆಜೆಂಡ್ ಬೈಕಲ್ಲಿ ಹೋಗ್ತೀನಿ.
ಮಜಾ ಏನು ಅಂದ್ರೆ ಮುಂದೆ ಇರೋದು.
ಬಟ್ ಇದು ಸ್ಪೆಷಾಲಿಟಿ ಏನಂದ್ರೆ ಇದು ಹಿಡನ್ falls. ಇಡೀ ಆಲ್ದೂರಲ್ಲಿ, ಎಂಟೈರ್ ಆಲ್ದೂರಲ್ಲಿ ಏನೋ 100 ಜನ ಗೊತ್ತಿರ್ಬೋದು. ಹೈಯೆಸ್ಟ್ ಅಂದ್ರೆ 100 ಜನನೂ ಇಲ್ಲ, ಆದ್ರೆ 100 ಜನ ಗೊತ್ತಿರ್ಬೋದು.
ಈಗ ಅದಕ್ಕೆ ನಾನೊಬ್ಬ 101 ಆಡ್ ಆಗ್ತಾ ಇದೀನಿ. ಬನ್ನಿ ನೋಡೋಣ ಇವತ್ತು ಹೆಂಗಿರುತ್ತೆ.
ನಮಗೆ ಗೊತ್ತಾಗಿದೆ ಇಷ್ಟು ವರ್ಷ ಹುಟ್ಟು ಬೆಳೆದು ಈಗ ರೀಸೆಂಟ್ ಆಗಿ 2 ತಿಂಗಳು ಗೊತ್ತಾಯ್ತು.
ನಾವು ಹೋಗ್ತಿರೋ ಗಾಡಿ ಯಾವ್ದು ಹೇಳಿ? ಲೆಜೆಂಡ್. ಹೇಳ್ ಮಚ್ಚ ನೀನೇ ಗಾಡಿ ಓನರ್ ನೀನೇ ಅಲ್ಲ?
ಲೆಜೆಂಡ್ ಹೀರೋ ಹೊಂಡ.
ಲೆಜೆಂಡ್ ಹೀರೋ ಹೊಂಡ. ಇದು ಡೌನ್ ಅಲ್ಲ ಗಾಯ್ಸ್, ಇನ್ನು ಮುಂದೆ ಇದೆ ಡೌನ್. ಇವ್ರು ಹೇಳ್ತಿರೋದಕ್ಕೂ ಇದು ಎಲ್ಲೋ ಇಲ್ಲ ಗಾಯ್ಸ್, ಇದು ಹಿಡನ್ ಅಲ್ಲ. ನಿಮ್ ಕೈ ಹತ್ರ ಬರಕಲ್ಲ ಬಿಡಿ. ನೋಡಿ ಅಷ್ಟೇ ವ್ಲಾಗ್ನ ನೋಡಿ. ನೀವು ಬರ್ತೀರಾ ನಿಜ ನೋಡ್ತಾಳೆ ಕಿಶು ಬರ್ತಾ ಯಾರು ಹಚ್ಚೋದು ಗಾಡಿ ಒಟ್ಟು ನಾನೇನು ನನಗೆ ಸಿಗುತ್ತೆ ಗಾಯ್ಸ್. ಟಾಸ್ಕು
ಇದೆಲ್ಲ ಇಳಿಜಾರು, ಎಲ್ಲ ಡೌನ್. ಇದನ್ನು ಒಂದು ಡೌನ್ ಅದು ಇಳಿಸೋಕ್ಕಾಗಲ್ಲ ಇವಾಗ.
ಇದೆಲ್ಲ ಡೌನು ಇನ್ನೂ ಇದೆಯಂತೆ.
ಅದ್ರ ಒಂದ್ ಚೂರು ಸ್ಲೋ ಲೆಫ್ಟ್ ರೈಟ್ ಹೇಳಿದ್ರೆ ಮುಗೀತು.
ಇಲ್ಲಿ ನೋಡಿ ಮರ್ಗಸಿ ಮಾಡಕ್ಕಿರೋದು. ಈ ಮರ್ಗಸಿನೂ ಮಾಡಿ ನಮಗೆ ಎಲ್ಲೂ ಹೋಗ್ದಲೇ ಇರಂಗೆ. ಇದೇ ಡೌನಾ? ಇದು ಅಲ್ವಾ? ಫುಲ್ಲು ಒಂದಕ್ಕೆ ಹೋಗ್ತಿದೀವಿ.
ಓ, ನೀವು ಕೆಳಗ್ ನೋಡಿದ್ರೆ ಬೈಕು ಸಿಗಲ್ಲ, ನಾವು ಸಿಗಲ್ಲ, ಮೂಳೆನೂ ಸಿಗಲ್ಲ.
ಹಾ
ಆ ತರ ಡೌನ್ ಮಿಸ್ ಆಯ್ತು ಅಂದ್ರೆ ಒಂದೇ ಒಂಚೂರು ಮೂಮೆಂಟ್ ಮಿಸ್ ಆದ್ರೂ ನಮ್ಮ ಮನೆಗೆ ನಮ್ಮ ಬಾಡಿ ಏನು ಸಿಗಲ್ಲ.
ಹಂಗಿದ್ಯಾ?
ಆಮೇಲೆ
ಕೇಳಿಸ್ತೈತಿ ಇವ್ರು ಹೇಳ್ತಿರೋದು. ಅಂತ ಪ್ಲೇಸಿಗೆ ಹೋಗ್ತಿದೀವಿ. ತಮ್ಮನೇಲು ಮೂರ್ ಜನ ಕಲ್ಲೇ ನೋಡಿ, ಕಲೆ ಕಲೆ ನೋಡ್ಕಲ್ಲ ಇಲ್ಲಿ ಕಲ್ಲೆ ವಿಡಿಯೋ ನೋಡ್ತಾರೆ ಗೊತ್ತಾಗ್ತಿರುತ್ತೆ.
ಅಲ್ಲೇ ಮೂಳೆ ಮಾತ್ರ ಹತ್ಕೊ ಬಂದಿದ್ದೀನಿ. ಅಲ್ಲೇ ಇಲ್ಲೇ ಅವನು ಅವ್ನು ದಯ್ಯಲ್ಲ, ಅವ್ನು ಅಲ್ಲೇ ನಾನು ಫಸ್ಟ್ ಬಂದಿದ್ದು ನಮ್ಮ ಹುಡುಗರಲ್ಲಿ ನಾನು.
ಹೌದಾ? ಕಲ್ಲೆ ನೀನು ಹೋಗಿರೋ ಪ್ಲೇಸಿಗೆ ನಾನ್ ಬಂದಿಲ್ಲ ಅಂತ ಕಲ್ಲೆ ಇಲ್ಲಿಗೆ. ಎಲ್ಲ ಬಂದು ಹೋಗಿದೆ ನಿಮ್ದೆಲ್ಲ ರೈಡು. ಹಾ
ಕವನ್ ಅವ್ರಿಗೆ ಗೊತ್ತಿತ್ತು, ನಮ್ಮ ಮನೆ ಹುಡುಗರು ಬಂದ ಹುಡುಗರಿಗೆ ಮಾತ್ರ ಗೊತ್ತಿದ್ದು.
ಹಾ ಹಾ
ಸಮು ನಮ್ ಜೊತೆ ಬಂದಿದ್ದ ಅವತ್ತು. ಹಂಗ ಸಮು ಒಬ್ಬನಿಂದ ಇವ್ರು ಸಮನ್ ಕರ್ಕೊಂಡು ಇವ್ರು ಬಂದ್ರ.
ಹಾ ಓ ಮಚ್ಚ, ಯಾರೋ ಇದು ಹೊಡೆದಿರೋದು ರೋಡಿಗೆ.
ಆಮೇಲಿಂದ ಆಲ್ಮೋಸ್ಟ್ ಎಲ್ರಿಗೂ ಹುಡುಗರಿಗೆ ಗೊತ್ತಾಗ
guys, ಇಲ್ಲಿ ಏನು ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇರ ಇದು.
ಸಿಗಲ್ವಲ್ಲ, ಬ್ರೇಕ್ ಸಿಗಲ್ಲ, ಹಿಂದೆ ಬ್ರೇಕ್ ಏನೋ ರೆಂಡಾಗ್ಬಿಟ್ಟಿದೆ.
ಗೊತ್ತಾಗ್ತದೆ, ಫೀಲ್ ಗೊತ್ತಾಗ್ತದೆ.
ಇಷ್ಟೇ ಸೋಲ್ ಇಳಿಸ್ಬೇಕು.
ಇದೇ ತರ ಡೌನ್ ಎಲ್ಲಿ ಎಷ್ಟು ಇದೆ ಇದು?
ಕಾಲ್ ಸಿಗೋ ತನಕ ನಿಂಗೆ
ಹಿಂಗೆ ಇರುತ್ತೆ ಫುಲ್ಲು. ಆ ಕಾಲು ಕೊಡೋ ಮುಳ್ಳು ಕಂಡ್ರು ಒಂದು ಕಾಲು ಹೋಯ್ತು. ಓ ಮೇಲಿಂದ ನಮ್ಮ ಗೈಸ್, ಮೇಲಿಂದ ನಮ್ಮನ್ನ ನೋಡ್ತೀರ ಎಲ್ಲರೂ ಈ ಸೈಡ್ ರೋಡಲ್ಲಿ. ಎಂತ ಟಾಸ್ಕ್ ಅಲ್ಲಿ ಹೋಗ್ತಿದೀವಿ. ನಮ್ಮ ಕಾಲಿಗೆ ಒಂದೇನೋ ಹೊಡಿತು ಅಲ್ಲ ಅವ್ರು ಕಡ್ದಾಕಿರೋದು. ಓ ಇದು ಚಾರ್ಮುಡಿಗಿಂತನೂ ಘಾಟು ಕಣೋ ಗಾಡಿ ಸೆಕ್ಷನ್.
ಅದೇ ಮಣ್ಣು ಗಟ್ಟಿ ಇದ್ದಿದ್ರೆ ಒಂದೇ ಫ್ಲೋರ್ ತಪ್ಪಿಸ್ ಬಂದ್ಬಿಡುತ್ತೆ.
ಲೋ, ಇದು ನಾನು ಎಲ್ಲಿ ನೋಡ್ದಂಗೆ ಅನಿಸ್ತದೆ ಗೊತ್ತಾ?
ಮರಳು ಮಣ್ಣಲ್ಲ, ಬ್ರೇಕ್ ಹಿಡಿದ್ರೆ ಜಾರುತ್ತಾ.
ಯಾರು ಈ ತರ ಸೆಂಟರ್ ರೋಡ್ ಇದಾಕಿರೋ ಕಿಶೋ? ಬಿಡು ಕ್ಲಚ್ ಬಿಡು, ಫಸ್ಟ್ ಇಯರ್ ಕ್ಲಚ್ ಬಿಡು, ಬ್ರೇಕ್ ಅಲ್ಲಿ ಆಟಾಡು. ಹಾ ಬ್ರೇಕ್ ಅಲ್ಲಿ ಆಟಾಡು ಅಷ್ಟೇ.
ಗುಮ್ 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 ಅಂತ ನೋಡ್ತೆ.
ಸ್ಪ್ಲೆಂಡರ್
ಎರಡು ಬ್ರೇಕ್ ಮಾಡಿದೆ ನೋಡಿ, ಕ್ಲಚ್ ಹಿಡ್ದಿಲ್ಲ.
ಹಾ.
ಆಫ್ ಆಗೋ ಮೂಮೆಂಟಿಗೂ ಕ್ಲಚ್ ಹಿಡಿಯೋಣ ಅಂತ ಕೈ ಬಿಡ್ತೀನಿ.
ಇದು ನೋಡಿ ಇಲ್ಲಿ ಎಲ್ಲಿಗೆ ಬರ್ತಾ ಇದೀವಿ. ಆದ್ರೂ ಪ್ಲೇಸ್ ಚೆನ್ನಾಗಿದೆ. ಇಲ್ಲ ಹಿಂಗಿದೆ, ಮುಂದೆ ಹಿಂದೆ ಹಿಂಗಾಯ್ತು. ಇವಾಗ ನೀರು ಇರುತ್ತಲ್ವ ಬಿಸಿಲಲ್ಲಿ?
ಪಾರ್ಕಿಂಗ್ ಅಂದ್ರೆ ಮಾತ್ರ ಭಾರಿ ಚೆನ್ನಾಗಿ.
ಹೌದಾ? ಸಮೂಹ ಎಂತ ತೋರಿಸ್ತಿರೋದು guys, ಇದು ಎಂತ guys ಇವ್ರು ತೋರಿಸ್ತಿರೋದು? ಅಲ್ಲಿ ನೋಡಿ, ಅಲ್ಲಿ ಅಲ್ಲಿಗೆ ಹೋಗ್ಬೇಕಂತೆ. ಓ ಅಣ್ಣ, ಇನ್ಶೂರೆನ್ಸ್ ಯಾರು ಮಾಡ್ತೀರಾ? ಯಾರು ಮಾಡ್ತೀರಾ ಇನ್ಶೂರೆನ್ಸ್? ಇದಕ್ಕೆ ಇನ್ಶೂರೆನ್ಸ್ ಇಲ್ಲದ್ರೆ ಕಷ್ಟ ಆಗುತ್ತೆ. ಈ falls ಏನೋ ಬರ್ಬೇಕಾದ್ರೆ ಮುಂದೆ ನಾವೇ ಒಂದು ಬೋರ್ಡ್ ಹಾಕಿರ್ತೀವಿ, ಎಲ್ಲರೂ ಒಂದೊಂದು ಸೈನ್ ಹಾಕ್ಬಿಟ್ಟು ಅಲ್ಲಿ ಒಂದೊಂದು ವೈಟ್ ಪೇಪರ್ ಇಟ್ಟು ಹೋಗಿರಿ.
ನಮ್ದು
ಆ ಕಡೆ ಸೈಡ್ ಹೋಗು ಕಿಶೋ. ಅಲ್ಲೇ ಹೋಗು.
ಹಿಂಗೆ ಹೋಗ್ಬೇಕು, ಅಲ್ಲೂ ಆದ್ರೆ ಬೇಗ ಹೋಗ್ತೀವಿ, ಸ್ಪೀಡಾಗಿ ಹೋಗ್ತೀವಿ.
ಹ್ಞೂ, ಅದಕ್ಕೆ ಈ ಕಡೆ ಹೋಗು. ಅಯ್ಯೋ, ನೀವು ನನ್ನ ಮೇಲೆ ಬಿದ್ದೀರಾ. ಏನು ಮಾಡಂಗಿಲ್ಲ ಈಗ. ನನ್ನ ಬಾಕಿ ಅವೆ.
ಹಾ, ನಾನು ಹಿಂದೆ ಬರಕ್ಕೆ ಆಗಲ್ಲ.
ಕಿಶೋ ಚೂರಿಂದ ಆಗಲ್ಲ ಕಿಶೋ, ಯಾವ್ದೇ ಕಾರಣಕ್ಕೂ ಇವನಿಗೆ ಬರಕ್ಕಾಗಲ್ಲ. ಅವ್ನು ನೋಡು, ಫ್ರಂಟ್ ಬ್ರೇಕ್ ಹಮ್ಕೊಂಡು ಬ್ಯಾಕ್ ಬ್ರೇಕ್ ಫುಲ್ ಹಮ್ಕೊಂಡು.
ಕಾರ್ ಕರೆಕ್ಟಾಗಿ ಅವನಿಗೆ ಲೈನ್ ಇದ್ರೆ ಸರಿಯಾಗೋದು, ಲೈನರ್ ಇಲ್ಲದೆ ಕಾರ್
ಹಾ, ಎಷ್ಟೋ ತಡಿಯೋದು. ಹಾಕ್ಬೇಡ ಕಿಶೋ, ಫುಲ್ ಡೆಡ್ ಎಂಡ್ ಹೋಗಿ ಏನಾಗುತ್ತೆ ಕಷ್ಟ.
ಕಾರ್ ಫುಲ್ ಡೆಡ್ ಆಗಿದೆ, ಹಾಕ್ಬೇಕು. ಅಯ್ಯೋ ಇಲ್ಲ, ಅದು ದೀಪ ಇಲ್ದಿ ಹತ್ತು ಸಮಯ ಆಗುತ್ತೆ, ಒಂದೇ ಸತಿ ಹೇಳ್ಕೊಂಡು ಹೋಗತ್ತಲ್ಲ ಅಂತ.
ಹಿಂಗೆ ಬಂದ್ವಾ guys?
ಬಾ, ಬಂದಿದೆ.
ಬಂದ್ವಂತೆ. ಇನ್ನೂ ಡೆಸ್ಟಿನಿ ಇದೆ. ತುತ್ತ ತುದಿ ಇದೆಯಲ್ಲ, ಇದು ತುತ್ತ ತುದಿ ಅಲ್ಲ, ಇದು ಕೆಳಗೆ ಪಾಯಿಂಟ್ ಅಲ್ಲಿ ತುತ್ತ ತುದಿ. ನಾವ್ ಎಲ್ಲಿ ಟಾಪ್ ಸುಮು ಸಮು ಎಂಟ್ರೆನ್ಸ್ ಸ್ವರ್ಗ ಇದ್ದಂಗಿದೆ ಅಂತ ಯಾರೋ ಹೇಳಿದಾರೆ, ಚೆಕ್ ಮಾಡೋಣ.
ಆದ್ರೆ ಇವನು ಹೇಳಿದ್ ಚೆನ್ನಾಗಿತ್ತು. ಮೂರ್ತಿ ಚಿಕ್ಕದಾದ್ರೂ ಹೆಂಗೋ ಇಳಿಸ್ಕೊ ಬಂದಿಯಾನೆ. ಲೋ, ಎಲ್ಲಿದ್ವು ನಾವ್, ಎಲ್ಲಿಗೆ ಬಂದಿವು? ಚೆನ್ನಾಗಿದೆ. ಹ್ಯಾಂಡ್ ಲಾಕ್ ಇಲ್ಲಿ ಯಾರು ಬಂದು ಕತ್ಕೊಂಡು ಹೋಗ್ತಾರೆ ಅಂತ ಅವ್ನ ಮೇಲ್ ತನ ನಿಲ್ಸಿರೋ ಅವ್ನಿಗೆ ಒಂದು ಖುಷಿ ಪಡ್ತೀನಿ. ಇಂಥ ಜಾಗ ಬಂದು ನೀರು ನೋಡಿದ್ರೆ ಖುಷಿ ಆಗುತ್ತಲ್ಲ ಶಮ, ನೆಮ್ಮದಿ ತೋಟ. ನಾನು ನಮ್ಮ ಇದರಲ್ಲಿ ಕಂಪ್ನಿಲಿ ಕೇಳಿದೆ ಸಕಲೇಶ್ಪುರ ಕೊಡಿ ಅಂತ, ಹಿಂಗೆ ಕಾಡು ಮೇಡು ಸುತ್ತಾಡ್ಕೊಂಡಿರೋಣ ಅಂತ. ಇದೇನಿದು ಇಷ್ಟೊಂದು ಕಾಫಿ? ಹಾ, ನಮ್ದು ಇದು ಕಾಣುತ್ತೆ, ಬನ್ನಿ ತೋರಿಸ್ತೀನಿ. ಏನದು falls? ಹಾ ಬಾ, falls ಎಲ್ಲಿಂದ ಕಾಣ್ತಿದೆ ಗೊತ್ತಾ? ನೋಡಿ ಇಲ್ಲೆಲ್ಲ ನೀರು ಬರ್ತಾ ಇದೆ ಒಂದು ಲೈಟಾಗಿ. ಅಲ್ಲಿಗೆ ಒಂದು ಬನ್ನಿ, ಫುಲ್ ಹೋಗೋಣ ಗೊತ್ತಾಗುತ್ತೆ.
ಮನೇಲಿ ಕೆಲಸ ಇದಾವೆ, ನಾನು ಇಲ್ಲಿ ಸುತ್ತಾಡ್ತಾ ಇದೀನಿ. ಎಲ್ಲೆಲ್ಲಿ ಹೋಗ್ತೀಯನೋ ಕಿಶೋ? ಏ ಕಿಶೋ, ಅದೆಲ್ಲೆಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಗೈಸ್, ಸ್ವರ್ಗ ಸ್ವರ್ಗ ತಣ್ಣಗಿದೆ ಮಾತ್ರ ಕಾಫಿ ಗಿಡ ತೋಟದೊಳಗೆ. ಬಕ್ ಬಕ್ಕೊಂಡು ಹೋಗ್ತಿದೀವಿ. ಅವ್ನು ನೋಡಿ ಇಲ್ಲಿ, ನನಗೆ ಕಲ್ಗಳನ್ನೆಲ್ಲ ನೋಡ್ಬಿಟ್ರೆ ಖುಷಿ. ನಾನು ಸಣ್ಣ ವಯಸ್ಸಲ್ಲ, ಸಣ್ಣ ವಯಸ್ಸಲ್ಲ, ನಾವು ನಮ್ಮ ಹುಡುಗರು ಅವಾಗ ಟೆಂತಲ್ಲಿ ಇರ್ಬೇಕಾದ್ರೆಲ್ಲ ಯಾವಾಗ್ಲಾರು ಒಂದ್ಸಲಿ ಅಲ್ಲಿ ನಮ್ಮೂರ್ ಸೈಡ್ ಇದಾವೆ, ಅಲ್ಲಿಗೆ ಹೋಗಿ ಕುತ್ಕೊಳ್ಳೋದಾಗ್ಲಿ ಏನಾರು ಒಂದು ಆಟ ಆಡ್ಕೊಂಡು ಬರ್ತಾ ಇದ್ವಿ ಹೊಡ್ಕೊಂಡು. PU ಬಂದ್ರೆ ಮುಗೀತು, ಎಲ್ಲ ಚಿಕ್ಕಮಂಗ್ಳೂರೇ. ಆ ಕಡೆ ಸೈಡ್ ತಿರುಗಿದ್ದು ನೋಡಿದ್ದೆ ಕಡಿಮೆ. ಕಿಶೋರ್ ಟೆಂತಲ್ಲಿ ಮಾಡಿದ್ದು? ಹಾಂ, ಹೈಸ್ಕೂಲ್ ಬ್ಯಾಚಾ? ಇನ್ನು ಹೆಂಗ್ ಹೋಗ್ಬೇಕು, ಎಷ್ಟು ದೂರ ಹೋಗ್ಬೇಕು? ಅಯ್ಯಪ್ಪ, ಎಲ್ಲ ಸೌಂಡ್ ಕೇಳಿಸ್ತದೆ. ಎಸ್ ಕರೆಕ್ಟ್, ಮಳೆಗಾಲದಲ್ಲಿ ಏನು ಬರಕಲ್ಲ, ಎಲ್ಲ ನೀರು ಹರಿದಿರೋದೇ ಇಲ್ಲಿ. ಇನ್ನೊಂದು ಸ್ವರ್ಗ ಬರುತ್ತೆ.
ಈಜು ಹೊಡಿಬೋದು ಅಷ್ಟೇ, ಅಷ್ಟೇ ಏನಿರುತ್ತಾ? ಬನ್ನಿ ಬನ್ನಿ ಒಂಚೂರು ನೋಡೋಣ. Guys! ಎಲ್ಲಿಗೆ? ಹಾ, ಅಪ್ಪ ಅಪ್ಪ ಅಪ್ಪ, ನನ್ನ ಲೈಫಲ್ಲಿ ನಾನು ಈ ಥರ ನೋಡಿದ್ದರೆ ವರ್ಷದ ಮೇಲಾಗೋಯ್ತು. ಹೆಂಗಿದೆ ಗುರು ಇದು ನೋಡಿ ಇಲ್ಲಿ. ಬೆಂಗಳೂರಲ್ಲಿದ್ರೆ ಹಿಂಗೆಲ್ಲ ನೋಡಕ್ಕಾಗ್ತಿತ್ತಾ? ನಮ್ ಚಿಕ್ಕಮಂಗ್ಳೂರ್, ನಮ್ ಚಿಕ್ಕಮಂಗ್ಳೂರೇ ನೆಕ್ಸ್ಟ್ ಲೆವೆಲ್. ಇವಾಗ ಹೋಗ್ತೀವಲ್ಲ ರೋಡು, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಅಂತ ಅನ್ಕೊಳ್ಳಿ.
ಅವ್ರ ಹೆಸರೇನು? ಓ, ನಿಮ್ ಲಕ್ ಚೆನ್ನಾಗಿದೆ ಬಿಡಿ.
ಚೆನ್ನಾಗಿದೆ.
ಅದೇನ್ ಆಡ್ತೀಯ ನೋಡೋಣ.
ಗಾಯ್ಸ್, ಹೊರಡುವ ಸಮಯ. ವಾಲ ಏನೋ ಆಡ್ತಿಲ್ಲ
ವಾಲಾಡು ಗೊಂಬೆ ವಾಲಾಡು, ಬಿಯರ್ ಕೊಟ್ಕೊಂಡ್ ತೇಲಾಡು ಅಂತ.
ನೋಡುತ್ತಿರಲ್ಲ, ಪೆಗ್ಗಿಗೂ ಪರಮಾತ್ಮ ಅಂತಾರೆ. ಪರ್ಮೋ
ಗೊತ್ತಿಲ್ಲ. ಇವಾಗ ಹೇಳಿದ್ರ ಡೈಲಾಗು, ನಾನು ಮಾಡ್ರೆ ವಿಡಿಯೋಸ್ ಅದು ಎಡಿಟ್ ಮಾಡ್ಕೊಡಿ.
ಯಾವ್ದು ಹೇಳು? ಹಾ, ಗೊತ್ತಾಯ್ತು ಬಿಡು.
ನಾನ್ ಮಾಡಿದ್ದೆ.
ಮಾಡೋಣ, ಹುಡ್ಕನ, ಅದನ್ನ ಹುಡುಕಿ ಕಳ್ಸು, ನಾನು ಮಾಡ್ಕೊಡೋ ಜವಾಬ್ದಾರಿ ನಂದು.
ಸಿಗಲ್ಲ ಡೈಲಾಗು. ಅದು ಇನ್ಸ್ಟಾಗ್ರಾಮ್ ನೀವು ಹುಡ್ಕೊಂಡ್ರೆ ಸಿಗುತ್ತೆ, ನೀವು ಹುಡುಕಿ, ನೀವು ಹುಡ್ಕ್ರೆ 5 ನಿಮಿಷ ಸಿಗುತ್ತೆ.
ಮಚ್ಚ, ಫುಲ್ ನೀರ್ ಬಂದಾಗ ಇಲ್ಲೆಲ್ಲ ನೀರ್ ಬರ್ಲೇನಾ?
ಅಷ್ಟು ಬರಕ್ಕೆ ಆಗಲ್ಲ.
ಗಾಯ್ಸ್, ನೀವು ನೋಡ್ತಿರೋದು ಈ ಟೈಮಲ್ಲಿ ಅಷ್ಟೇ, ಅಲ್ಲಿಂದ ಮೆಲ್ಲುಕ್ ಬರ್ತದೆ. ಫುಲ್ಲು ಫೋರ್ಸಲ್ಲಿ ಬಂದ್ರೆ ಅಲ್ಲಿಗೆ ಬಂದ್ ಬೀಳುತ್ತೆ. ನಾವ್ ಏನೇನ್ ಕಲ್ ಜೋಡ್ಸಿದೀವಿ ಅಲ್ಲಿಗೆ ಬಂದ್ ಬೀಳುತ್ತೆ. ನಮ್ಮ ಹುಡುಗರು ಹೊರಟು. ಕಿಶೋ, ಒಂದ್ 2 ಕೆಜಿ ಚಿನ್ನ ಸಿಕ್ಬಿಡ್ಬೇಕಲ್ಲ ಇಲ್ಲಿ, ಒಂದ್ 2 ಕೆಜಿ ಚಿನ್ನ ಸಿಕ್ಬಿಡ್ಬೇಕಲ್ಲ ನಮಗೆ. ನೆಗೆ ಇಬ್ರೊಟ್ಟಿಗೆ ನೆಗೆನ.
ಅಯ್ಯೋ, ಏನ್ ಜಂಪು ಅಂತೀರಾ? ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡಲ್ಲ. ಇವತ್ತಿನ ದಿನ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ಬೇಕಲ್ಲ. ಇವೆಲ್ಲ ಸಣ್ಣ ಸಣ್ಣ ಕ್ಲಿಪ್ ಅಷ್ಟೇ. ಆದ್ರೂ ವಿಡಿಯೋ ಲೆಂತ್ ಇದೆ, ಕಟ್ ಮಾಡಿ ಆ್ಯಡ್ ಮಾಡೋಷ್ಟಿಗೆ ಜೀವ ಹೋಗುತ್ತೆ. ಇಲ್ಲೆಲ್ಲ ಮಳೆಗಾಲದಲ್ಲಿ ಫುಲ್ ನೀರು ಅನ್ಕೊಳ್ಳಿ. ಇವ್ನು ಬ್ಯಾಲೆನ್ಸ್ ಮಾಡ್ತೀಯನ್ ಕಿಶು.
ಇವತ್ತು ಶಾರ್ಟ್ ಸಿಕ್ಸ್ ಹೊಡೆದೇ ಹೊಡಿತೀನಿ, ಅದನ್ನ ವಿಡಿಯೋ ಮಾಡಕ್.
ಇವಾಗ ಹುಡುಗರು ಕ್ರಿಕೆಟ್ ಆಡೋಣ ಅಂತ ಹೇಳ್ತಿದ್ದಾರೆ. ನಂಗೆ ಗೊತ್ತಿಲ್ಲ ಏನೇನಾಗುತ್ತೆ ಇವತ್ತು ಅಂತ.
One eternity later.